ನಮ್ಮ ಪಯಣ ಈಗ ಪುನಾಖಾ ಜಿಲ್ಲೆಯತ್ತ.
What is that?
Skilling program.
Skill program.
Yes, D S P, Desuups Skilling Program.
Skill program.
So young youth get skill program here.
ಹಾಂ,
ಹ್ಞೂ ಹಾಂ, M O means female.
So it's King's project. M O Mo. Female.
ಹಾಂ, River
Chu means river.
Female river, male river.
Female river, male river.
Pochu is male river.
ಸೇರಿ
Yes, Pochu means male river.
They will become Punakha.
Punakha. River ರಾಫ್ಟಿಂಗಿಗೆ ಹೋಗ್ತಾ ಇದ್ದೀವಿ. ರಿವರ್ ರಾಫ್ಟ್ ಬಂದಿದ್ದೀವಿ. ನಂಗೆ ಸ್ವಲ್ಪ ಭಯ ಆಗುತ್ತೆ. ಅವರಿಗೆ ಟ್ರೈನ್ ಕೊಡ್ತಾ ಇದ್ದಾರೆ. ಅಂದರೆ ಒಂದು ಸರಿಗೆ ಏಳು ಜನ ಹೋದರೆ ಹದಿನಾಲ್ಕೂವರೆ ಸಾವಿರ. ಹ್ಞೂ ಹ್ಞೂ ತುಂಬ ಫಾಸ್ಟ್ ಹೋಗಲ್ಲ.
ಅದು ಅದ್ರದ್ದು ಡೈರೆಕ್ಷನ್ ಅಷ್ಟೇ, ಮೇನ್ ಎಲ್ಲ ಇವ್ರು ಮಾಡ್ತಾ ಇರ್ತಾನೆ.
ಹಾಂ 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 ಓ, ಇದು ಸಾಫ್ಟ್ ಬಹುಶಃ.
ವೈಲ್ಡ್ ಬೇಕಂದ್ರೆ ಒಂಥರ, ಸಾಫ್ಟ್ ಬೇಕಂದ್ರೆ ಇದು ಗೊತ್ತಿಲ್ಲ. ಅಂದ್ರೆ ಇದು ಸಾಲ್ಟ್ ಅಲ್ಲ, ಅಲ್ಲೆಲ್ಲ ಇರುತ್ತೆ ಕೆಲವು ಪಾಯಿಂಟ್ಸ್ ಅಲ್ಲಿ ಕರ್ಕೊಂಡು ಹೋಗ್ತಾರೆ.
ಹಾಂ,
ಅದು ಸುಳಿ ಅಂತ ಎಲ್ಲ ಹೇಳ್ತಾರಲ್ಲ, ಅಥವಾ ನೀರು ನೋಡ್ರಿ,
ಓ ಹಾಂ, ಅಲ್ಲ ಇವ್ರು ಸುಮ್ಮನೆ ಕೂತ್ರೆ ಸಾಕು, ಇವ್ರೇನು ಹುಟ್ಟಾಕೋದು ಬೇಡ.
ಹುಟ್ಟು ಹಾಕೋದು ಯಾವತ್ತೂ ಬೇಡ. ಅದು ಬರೀ ಡೈರೆಕ್ಷನ್ ಅವನೇ ಹಾಕ್ತಾನೆ ನೋಡ್ರಿ ಎಲ್ಲ.
ಹಾಂ ಹಾಂ,
ನೀರಿನ ಡೈರೆಕ್ಷನ್ ಅಲ್ಲಿ ಇದಾವೆ.
ನೀರಿನ ಫೋರ್ಸಿಗೆ ಹಂಗಾಗೋದು ಬಹುಶಃ. ಹಾಂ, ಓ ಖುಷಿ ಅವರಿಗೆ.
ಮಾಡೋದೇನಿಲ್ಲ.
ಹ್ಞೂ, ಅದಾಗೆ ಅದು ರಬ್ಬರ್ ಥರ ಇರುತ್ತಲ್ಲ.
ಸಣ್ಣ ಮಗು ಕೂತಿದೆ ನೋಡ್ರಿ ಅಲ್ಲಿ, ಸಣ್ಣ ಮಗು, ಮತ್ತೆ ಸಣ್ಣ ಮಗು.
ಹಾಂ, ಓ ಸಣ್ಣ ಮಗು ಇದೆ. Hi
Hi.
Hi.
ಆ ಆ ಮೌಂಟೇನ್ ಆ ಕಡೆ ಗಂಡಿದೆ, ಇದು ಹೆಣ್ಣು.
ಹಾಂ, ಅಲ್ಲ, ಆ ಕಡೆಯಿಂದ ಗಂಡು ಬರ್ತಾ ಇದೆ ನದಿ ಬಂದು ಇಲ್ಲಿ ಸೇರ್ತಾ ಇದೆಯಾ?
ಇಂದ ಮೇ ತಿಂಗಳಲ್ಲಿ ಎಷ್ಟು ತುಂಬಿ ಹರಿತಾವಲ್ಲ, ಇಲ್ಲೆಲ್ಲ ಬರುತ್ತೆ, ಎಲ್ಲೆಲ್ಲ ಮರಳು
ಅಲ್ಲೆಲ್ಲ ಪಾಯಿಂಟ್ ಇದೆ, ಪುನಾಖಾ ಪಾಯಿಂಟ್, ಅಲ್ಲಿ ಸೇರುತ್ತೆ.
ಹಾಂ, ಸೇರಿ ಪುನಾಖಾ ಆಗೋದು ಎರಡು ಸೇರಿ.
ಅಲ್ಲ, ಇಲ್ಲೆಲ್ಲ ಮರಳಿದೆ, ಇಲ್ಲಿ ತನಕ ಬರತ್, ಮೇಲೆಲ್ಲ ಬರುತ್ತೇನೋ ಮತ್ತೆ ಬಿಸಿಲು.
monastry ನಮ್ಮಲ್ಲಿ ಹೆಂಗೆ ದೇವಸ್ಥಾನದ ಹತ್ರ ಹಣ್ಣು ಕಾಯಿ ಎಲ್ಲ ಇಟ್ಕೊಂಡಿರ್ತೀವಿ. ಇಲ್ಲಿ ಕಾಯಿ ಇಲ್ಲ, ತಿನ್ನಕ್ಕೆ ಸೌತೆಕಾಯಿ ಖಾರ ಎಲ್ಲ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದಾರೆ.
We have to be in full formal dress.
ನಮ್ಮಲ್ಲಿ ಪಂಚೆ ಶಲ್ಯ ಹಾಕ್ತಾರಲ್ಲ ಅದೇ ಥರ.
So wearing this is like this.
ಓ ಹಾಗೆ.
Ladies will wear rachu. Like they have a beautiful, colorful rachu. Welcome to Punakha Dzong, Punakha Fortress.
ಇದು ಕರ್ವೀರ ನಮ್ಮಲ್ಲಿ ಬಿಡುತ್ತಲ್ಲ ಅದು. ಹಾಗೆ ಚೆಂಡು ನೋಡಿ ಎಷ್ಟು ದೊಡ್ಡ ಕೆರೆ, ಒಳಗಡೆ ತಣ್ಣಗಿದೆ. monastry ಪಕ್ಕ ಪುನಾಖಾ ನದಿ ಹರಿತಾ ಇದೆ. ಅಕ್ಕಪಕ್ಕ ನೋಡಿ ಹೂಗಳು ಹೇಗೆ ತಲೆ ಎತ್ತಿ ನಿಂತಿದೆ. monastry ಒಳಗೆ.
ಹಾಯ್, ಓ ನಮಸ್ತೆ. ಒಳಗೆ ಬಂದು ಹೊರಗಡೆ ಹೋಗ್ಬೇಕು ಈಗ. ಮತ್ತೆ ಒಳಗಡೆ ಹೋದರೆ monastry. ಓ ಹೈಟು ಈ ಗೋಡೆ. ಪ್ರವಾಸ ಅಂದರೆ ಎಲ್ಲರಿಗೂ ಖುಷಿ. ನೋಡಿ, ಇವ್ರು ನಡೆಯೋಕ್ಕಾಗ್ತಾ ಇಲ್ಲ. ಬಂದಿರ್ತಾರೆ ಬರೀ ಗೈಡೆಲ್ಲ ನೋಡಿ ಕೈ ಹಿಡ್ಕೊಂಡು ಹೆಂಗೆ ನಡೆಸ್ತಾ ಇದ್ದಾರೆ. ಇಲ್ಲ ನೋಡಿ, ಪುಟ್ಟ ಮಗು ಎತ್ಕೊಂಡು ಹೋಗ್ತಿದ್ದಾಳೆ ನೋಡಿ. ಜೇನು ಕುಟ್ಕೊಂಡಿದೆ. ಮಾಂಕ್ ಅಂತಾನೆ ಕರೆಯೋದಲ್ವಾ ಇಲ್ಲಿರೋರನ್ನೆಲ್ಲ?
ಹ್ಮ್ ದೊಡ್ಡ ಮಾಂಕ್ ಹೇಳ್ಕೊಡ್ತಾರೆ.
ಹಾಂ, ಈಗ ನಮ್ಮ ದೊಡ್ಡ ಪುರೋಹಿತರು ಸಣ್ಣ ಪುರೋಹಿತರು ಅಂತೀವಲ್ಲ ಹಾಗೆ.
ಹಾ,
ಏನು
ವಿ ಐ ಪಿಗಳು ಬಂದರೆ ಇಲ್ಲಿಂದ ಹೋಗೋದು ಮಧ್ಯದಿಂದ, ಜನರಲ್ ಪಬ್ಲಿಕ್ ಲೆಫ್ಟ್ ರೈಟ್.
ಮಧ್ಯದಿಂದ. ಹಾಂ, ಓ ಹಾಗೆ. ಸತ್ತಿ ಒಳಗೆ ಬಂದಮೇಲೆ ಮಾಂಕ್ಸ್ ಉಳಿಯುವಂಥ ಜಾಗ ಇದು. ಇದು ಸುತ್ತಲೂ ಚೌಕಿ ಥರ ಇದೆ. ಇಲ್ಲಿ ತುಂಬ ರೂಮ್ಸ್ಗಳಿದೆ. ವಿದ್ಯಾರ್ಥಿಗಳು ಇಲ್ಲೇ ಉಳ್ಕೊಂಡು ಕಲಿಯುವಂತಹ ಜಾಗ. monastry ಎದುರು ನಿಂತು ಒಂದು ಫೋಟೋ ತೆಗೆಸ್ಕೊಳ್ಳೋದು ಅಂದರೆ ಸಂಭ್ರಮ. ಇಲ್ಲಿ ದೇವರಿಗೆ ದೀಪ ಹಚ್ಚಿ ಇಟ್ಟಿದ್ದಾರೆ. ಒಳಗಡೆ ಹೋಗ್ಬೋದು, ಆದರೆ ಫೋಟೋ ತೆಗಿಯೋಕ್ಕೆಲ್ಲ ಪರ್ಮಿಷನ್ ಇಲ್ಲ. ನಮ್ಮ ಕಿಶೋರಿಂದ ಭೂತಾನ್ಗೆ ಬಂದಿದ್ದಾನೆ. ಅವನಿಗೆ ಎಷ್ಟು ಆಸಕ್ತಿ ಗೊತ್ತಾ ಇದ್ರೊಳಗೆ. ನೋಡು, ಅವನು ಅರ್ಥ ಮಾಡ್ಕೊಂಡಿದ್ದನ್ನ ಹೇಳ್ತಾನೆ.
ಪುನಃ ಪುನಃ ಅಂತ ಬಂದಿದೆ ಅದಕ್ಕೆ ಭೂತಾನಲ್ಲಿ ಇದು ಪುನಃ ಅಂತ ಅಂದ್ರೆ ಪೀಸ್ಫುಲ್.
ಹ್ಞೂ
ಇಲ್ಲಿ ಒಂದು monastry ಇದೆ, ಪುನಃ ಝಾಂಗ್ ಅಂತ ಕರೀತಾರೆ. ಇದು ಸಾವಿರದ ಆರ್ನೂರ ಅರವತ್ತ್ ಮೂರಿನಲ್ಲಿ ಭೂತಾನಿನ ಫೌಂಡಿಂಗ್ ಫಿಗರ್ ಟಿಬೆಟ್ ಇಂದ ಬಂದಿದ್ದವರು ಕಟ್ಟಿದ್ದಾರೆ. ಇಲ್ಲಿ ಎಲ್ಲ ಮಾಂಕ್ಸ್ಗಳು ಎಲ್ಲ ಬರ್ತಾರೆ ಕಲಿಯಕ್ಕೆ, ಆಮೇಲೆ ಎಲ್ಲ ಪ್ರೇಯರ್ ಎಲ್ಲಕ್ಕೆ ಬರ್ತಾರೆ.
ಹ್ಞೂ
ಆ, ಮುಂಚೆ ಇದೇ ಊರು ಆ, ಭೂತಾನಿನ ಕ್ಯಾಪಿಟಲ್ ಆಗಿತ್ತು. ಆದ್ರೆ ಈಗ ಎಲ್ಲ ಥಿಂಪುಗ್ ಹೋಗಿದೆ. ಮತ್ತೆ ಇಲ್ಲಿ ಮಾಂಕ್ಸ್ ಎಲ್ಲ ಬೇಸಿಗೆ ಕಾಲ ಥಿಂಪುಗ್ ಹೋಗ್ತಾರೆ, ಯಾಕಂದ್ರೆ ಇಲ್ಲಿ ಬಹಳ ಸೆಕೆ ಆಗತ್ತೆ. ಅದೇ ಬೇರೆ ವರ್ಷದಲ್ಲಿ ಇಲ್ಲೇ ಇರ್ತಾರೆ.
ಹ್ಞೂ
ಈ ರಾಜರದು ರಾಯಲ್ ವೆಡ್ಡಿಂಗ್ ಎಲ್ಲ ಇಲ್ಲೇ ಆಗೋದು.
ಹ್ಞೂ
ಆಮೇಲೆ ಪಟ್ಟಾಭಿಷೇಕ ಒಂದು ಇಲ್ಲೇ ಮಾಡ್ತಾರಂತೆ.
ಹ್ಞೂ ಹ್ಞೂ
ಆಮೇಲೆ ಅವ್ರು ಏನಾದ್ರು ಬರ್ಬೇಕಾದ್ರೆ ಸ್ಪೆಷಲ್ ರಿಚುವಲ್ಸು, ಇನ್ನೇನೋ ಉತ್ಸವಗಳು ಆ ಥರ ಇದ್ರೆ ಮಾತ್ರ ಅವರೆಲ್ಲ ಬರ್ತಾರೆ. ಅವರಿಗೆ ಸಪ್ರೇಟ್ ಸ್ಪೇಸ್ ಇದೆ.
ಹ್ಞೂ ರಾಜಂಗೆ ರಾಜ ಮತ್ತೆ ಪ್ರಧಾನಿ.
ಮತ್ತೆ
ಪ್ರಧಾನಿ.
ಹ್ಞೂ
ಮತ್ತೆ ಈ- ಈ ಊರಿನಲ್ಲಿ ಮೇಲ್ ರಿವರ್ ಮತ್ತೆ ಫಿಮೇಲ್ ರಿವರ್ ಒಂದ್ ಪಾಯಿಂಟ್ ನಲ್ಲಿ ಮೀಟ್ ಆಗುತ್ತೆ, ಅದು ಪುನಾಖಾ ಪಾಯಿಂಟ್ ಅಂತ ಕರೀತಾರೆ.
ಹಾಂ, ನೀವು ಮಾನೆಸ್ಟ್ರಿಗೆ ಹೋದ್ರಲ್ಲ, ಅಂದರೆ ನಮ್ಮದು ಗುರುಕುಲ ಇದ್ದಂಗೆ. ನಾವು ಹೇಗೆ ಗುರುಕುಲದಲ್ಲಿ ವಿದ್ಯಾರ್ಥಿಗಳು ಕಲಿತು ಮುಂದೆ ಹೋಗ್ತಾರೋ ಅದೇ ಥರ ಇಲ್ಲಿ ಮಕ್ಕಳು ಬರ್ತಾರೆ, ಕಲಿಸ್ಕೊಡ್ತಾರೆ ಮಾಂಕ್ಸ್.
ಆ, ಈ monastry ಒಳಗಡೆ ಸುಮಾರು ಸ್ಟ್ಯಾಚ್ಯೂಗಳಿದೆ.
ಹ್ಞೂ
ಲೆಫ್ಟ್ ಸೈಡ್ ನಲ್ಲಿ ಗುರು ಪದ್ಮ ಸಂಭವ ಅಂತ ಇದ್ದಾರೆ.
ಹ್ಞೂ
ರೈಟ್ ಸೈಡ್ ನಲ್ಲಿ founding figure, Bhutan founding figure Tibet ಇಂದ ಬಂದಿದ್ದರ ಸ್ಟ್ಯಾಚ್ಯೂ ಇದೆ.
ಹ್ಞೂ
ಮಧ್ಯದಲ್ಲಿ ಕರೆಂಟ್ ಬುದ್ಧ ಯಾರಂತ ಅವ್ರು ಹೇಳಿದ್ದಾರೆ, ಅವ್ರ ಸ್ಟ್ಯಾಚ್ಯೂ ಇದೆ.
ಹ್ಞೂ
ಬುದ್ಧನ ಲೆಫ್ಟ್ ಸೈಡ್ ನಲ್ಲಿ ಹಳೆ ಬುದ್ಧ, ಮುಂದೆ ಹಿಂದಿನ ಬುದ್ಧ ಅವ್ರ ಸ್ಟ್ಯಾಚ್ಯೂ ಇದೆ.
ಹಾಂ ಹಾಂ
ಮತ್ತೆ ಬುದ್ಧನ ರೈಟ್ ಸೈಡು ಕರೆಂಟ್ ಮುಂದಿನ ಬುದ್ಧ ಅವ್ರ ಸ್ಟ್ಯಾಚ್ಯೂ ಇದೆ.
ಹಾಂ ಹ್ಞೂ.
ಇದೇ ತರ ನೋಡಿ ಅವರು ಅಲ್ಲಿ ಕ್ಯಾಪಿಟಲ್ ಅಲ್ಲಿ ಬುದ್ಧ ಪಾಯಿಂಟ್ ಅಂತ ದೊಡ್ಡ ಬಿಗ್ ಹಂಡ್ರೆಡ್ ಮೀಟರ್ ಇದೆ.
ಬುದ್ಧ ಪಾಯಿಂಟು. ನಿನ್ನೆ ನೋಡ್ಕೊಂಬಂದ್ವಲ್ಲ ಅಲ್ಲಿ.
ಹೌದು.
ಆಮೇಲೆ ಇಲ್ಲಿ ಏನಂದರೆ ಬೆಣ್ಣೆ ಹಾಕಿ ಅದು ದೀಪ ಉರಿಯುತ್ತಿರ ಉರಿತಾ ಇರುತ್ತೆ. ಅಂದರೆ ಬಂದವರೆಲ್ಲ ಭಕ್ತರಿರ್ತಾರಲ್ಲ, ಹರಕೆ ಹೊತ್ಕೊಂಡಿರ್ತಾರಂತೆ, ಅದಕ್ಕೆಲ್ಲ ಆ, ಬೆಣ್ಣೆ ಹಾಕ್ತಾರಂತೆ ಆ ದೀಪದ ಕಂಬಕ್ಕೆ. ಆಮೇಲೆ ಇಲ್ಲಿ ಆರ್ಟ್ ಎಲ್ಲ ತುಂಬ ಚೆನ್ನಾಗಿದೆ, ತುಂಬ ಹೈಟಲ್ಲಿದೆ. ಆಮೇಲೆ ಎಲ್ಲ ವಿದ್ಯಾರ್ಥಿಗಳಿಗೂ ಅಂದರೆ ಮಾಂಕ್ಸ್ಗಳಿಗೂ ಇರೋಕ್ಕೆ ಸಪ್ರೇಟಾಗಿ ರೂಮ್ ಇದೆ, ತುಂಬ ಬಿಗ್ಗಾಗಿದೆ. ಆಮೇಲೆ ಅಲ್ಲೊಂದು ಅರಳಿ ಮರ ಇದೆ, ಹೌದಾ? ಅದ್ರ ಬಗ್ಗೆ ಸ್ವಲ್ಪ ಹೇಳ್ತೀರಾ?
ತ್ರೀ ಫಿಫ್ಟಿ ಇಯರ್ಸ್ ಬ್ಯಾಕ್ ಅದು ರಾ ಥರ್ಡ್ ಕಿಂಗ್ದು ಅತ್ತೆ ಮಾವ ಇನ್ಲಾಸ್ ಕಟ್ಟಿರೋದು, ಅವ್ರು ಮಾಡಿರೋದಂತೆ ಅದು. ಚೆನ್ನಾಗಿದೆ ಅರಳಿ ಮರ.
ಇದೇ ನೋಡಿ ಅಷ್ಟು ಹಳೆಯದಾದ ಅರಳಿ ಮರ. ಖುಷಿ ಆಗುತ್ತೆ, ಧ್ಯಾನ ಮಾಡ್ತಾ ಕೂರೋಣ ಅನಿಸುತ್ತೆ. ಮತ್ತು ರಾಜನಿಗೆ ಅಷ್ಟು ಬೆಲೆ ಇದೆ ಅನ್ಸುತ್ತೆ. ಒಂದೊಂದೇ ಪ್ಲೇಸನ್ನ ನೋಡಿ ಮುಗಿಸಿ ವಾಪಸ್ ಹೋಗೋಷ್ಟೊತ್ತಿಗೆ ಬೇಜಾರಾಗ್ಬಿಡುತ್ತೆ. ಎಂಟ್ರೆನ್ಸ್ ಆ ಕಡೆಯಿಂದ ಬಂದಿದ್ವಿ, ಈಗ ಹೋಗೋದು ಈ ಕಡೆ. ರಾಜನ ವಂಶದ ಹೆಸರೆಂತ?
Wangchu.
Wangchu dynasty.
Current king name Namgyal Wangchuck.
ಎಂತ? ಜಿಮ್ಮಿ ಗೆಸ್ಸ ನಾಮ್ಗಿ ವಾಂಚು.
Yes sir. Namgi.
ಇದು ಹೋಟೆಲ್, ರೆಸಾರ್ಟ್.
ಇಲ್ಲ, ಯಾವ ಪ್ರಾಣಿಗೂ ಹೆದ್ರಿಕೆ.
ಎದುರುಗಡೆ monastry ಇದೆ ಪುನಾಖಾ.
आप लोग
ನಮ್ಮ ಗೈಡ್ ಬಂದು ಟೇಬಲ್ಲಿಗೆ
Yes, sir. We will eat inside.
Cloth ಹಾಸ್ತಾ ಇದ್ದಾರೆ.
You just enjoy here. Okay.
You eat whatever you want.
ಅವರು ಆ ದೇಶಕ್ಕೆ ನಮ್ಗೆ ಬಂದಿದ್ರೆ ನಮ್ಗೆ ಅಷ್ಟು ಟ್ರೀಟ್, ಅಂದರೆ ಅತಿಥಿ ಸತ್ಕಾರ.
ಅವರೇ ಎಲ್ಲ ಬಂದು.
ಈ monastry ತುಂಬ ಎತ್ತರದಲ್ಲಿದೆ. ಅದ್ರ ಸುತ್ತಲೂ ಆ ಗೋಡೆ ಹೈಟ್ ಇದೆ. ಅದಕ್ಕೆ ಫೋರ್ಟ್ ಅಂತ ಹೇಳ್ತಾರೆ. ಅಂದರೆ ಇಲ್ಲಿ ಬರೋರೇ ಜ್ಞಾನ ಕಲಿಯೋಕ್ಕೆ, ಅದಕ್ಕೋಸ್ಕರ ಅವ್ರಿಗೊಂದು ಪ್ರೊಟೆಕ್ಷನ್ ಕೊಡಬೇಕಿತ್ತಂತೆ. ಅದ್ರ ಒಳಗಡೆ ಅವರಿಗೆ ಕಲಿಯೋಕ್ಕೆ ಆ, ಸ್ಥಳ.
ನಿಮ್ಗೆ
ಈಗ ಇದು ರೋಡ್ ನಮ್ಮೂರು ರೋಡ್ ನೋಡ್ದಂಗೆ ಆಗುತ್ತೆ ಹಳ್ಳಿ ಕಡೆ. ಸಸ್ಪೆನ್ಷನಲ್ ಬ್ರಿಡ್ಜ್ ನೋಡೋಕೆ ಹೋಗ್ತಾ ಇದ್ದೀವಿ. ಇದು ನೂರ ಎಂಟು ಫ್ಲಾಗ್. ಅಂದರೆ ಯಾರು ತೀರ್ ಹೋದಾಗ ಅಥವಾ ಸತ್ತೋದಾಗ ಅವರ, ಅಂದರೆ ಪುರೋಹಿತರು ನಮ್ಗಂತೀವಲ್ಲ, ಹಾಗೆ ಅವರಲ್ಲಿ ಬಂದು ಹೇಳ್ತಾರಂತೆ, ಇದನ್ನು ಪರ್ವತ, ಬೆಟ್ಟ, ನದಿ ಅದ್ರ ಬಳಿ ಹಾಕಬೇಕು ಅಂತ. ಈಗ ನೋಡಿ, ಇದ್ರ ಮೇಲೆ ಒಂದು ತ್ರಿಶೂಲದ ಥರ ಇದೆ ನೋಡಿ. ನದಿ ಹರಿತಾ ಇದೆ, ಅದ್ರ ಮೇಲೆ hanging bridge ಇದೆ. ನಂಗೆ ನಡಿಯಕ್ಕೆ ಬರೋಕ್ಕಾಗಲ್ಲ, ನಂಗೆ ಹೆದರಿಕೆ ಆಗುತ್ತೆ ಅಂತಿದ್ದೀನಿ. ಇವರು ವಿನಯ ಬಿಡಲ್ಲ, ಕೈ ಹಿಡ್ಕೊಂಡು ಹೋಗ್ತೀನಿ ಅಂತಿದ್ದಾರೆ. ಇದು ನದಿ ಹರಿತಾ ಇರ್ಬೇಕಾದ್ರೆ ಸೌಂಡ್ ಮಾಡ್ತಿದೆ, ಅದಕ್ಕೆ ಇದು ಮೇಲ್ ರಿವರ್ ಅಂತೆ. ರಫ್ ಅಂದರೆ ಗಂಡಸರು ರಫ್ ಅಂತ. ವಾತಾವರಣ ನೋಡಿ ಹೆಂಗಿದೆ ಅಂತ. ವಿನಯ, ಹೆದರಿಕೆ ಆಗುತ್ತಾ?
ಬರ್ಬೋದಾ?
Okay, welcome to the suspension bridge. Gayatri, Vinya, Padma, Murali sir, Kishan.
Good good.
Slowly, slowly. Very refreshing. Yes. Please come. Nothing will happen, madam.
ಹೆದರಿಕೆ ಆಗ್ತಿದೆ.
Slowly.
ನೋಡು, ಡ್ಯಾನ್ಸ್ ಮಾಡ್ತಾ ಇರ್ತಾರೆ.
Hey, madam.
Male river, male river.
Yes, Phochu Bridge.
Phochu.
Longest suspension bridge in Bhutan.
ಇದು ಕ್ಯಾಕ್ಟಸ್ ಹೂ ಬಿಟ್ಟಿದೆ ನೋಡಿ, ಎಷ್ಟು ಚೆನ್ನಾಗಿದೆ. ಎಲ್ಲ ಮನೆ ಇದ್ದಾಗ ಇದು ನೀರೆಲ್ಲ ಹಿಮಾಲಯದಿಂದ ಬರೋಕ್ಕೆ ಪೈಪಲ್ಲಿ ಕನೆಕ್ಟ್ ಮಾಡಿಕೊಡ್ತಾರಂತೆ, ಕೆಲವರು ಟ್ಯಾಂಕರಲ್ಲಿ ತಂದು ಕೊಡ್ತಾರಂತೆ. ನೋಡಿ, ಎಷ್ಟು ಗುಡ್ಡದ ಮೇಲೆಲ್ಲ ಮನೆಗಳಿದೆ ನೋಡಿ. ಈ ಕಡೆಯಿಂದ ನೋಡಿದರೆ ಮನೆಗಳೆಲ್ಲ ಕಾಣಿಸ್ತದೆ. Hanging bridge ನೋಡಿ ವಾಪಸ್ ಬರ್ಬೇಕಾದ್ರೆ monastry ನಮಗೆ ಹೀಗೆ ಕಾಣುತ್ತೆ. ಅದಾದರೂ ಒಂದು ಫೋಟೋ ತೆಗೆಸ್ಕೊಂಡಾಗ ಏನೋ ಒಂದು ಖುಷಿ. ನಾವು ಹೇಗೆ ಒಂದು ದೇವಸ್ಥಾನ ಎಲ್ಲ ನೋಡೋಕ್ಕೂ ಮಂತ್ರ ಹೇಳ್ತೀವಿ, ಓಂ ನಮಃ ಶಿವಾಯ, ಯಾವ ದೇವ್ರ ಇಷ್ಟನೋ ಆ ದೇವ್ರ ಹೆಸರು ಹೇಳ್ತೀವಿ. ಹಾಗೆ ಇಲ್ಲಿ ಹೇಳೋದು ಓಂ ಮಾ ನೀ ಮೇ May ಹೂಂ.
Om Mani Pe Me Again.
Om
Mani Pe Me Hum.